ಧನಲಕ್ಷ್ಮಿ. ಅದ ನಿಮ್ಗೆ ಹೆಸರು ಬರಕ್ಕೆ ಸಾಧ್ಯ ಆಗ್ತದೆ. ತಮ್ಮ ಮಕ್ಕಳಿಗೆ ಬಹಳಷ್ಟು ತಂದೆ ತಾಯಿಗಳು ಇರ್ತಕ್ಕಂಥವ್ರು ಬಹಳ ಕಷ್ಟಪಟ್ಟು ಓದಿಸಿರ್ತೀವಿ. ಯಾಕಂದ್ರೆ ಈ ಸಮಾಜದಲ್ಲಿ
ಪುಟ ಸೈಡಿ ಸೈಡಿಗೆ ಬಂದ್ಬಿಡಿ. ಹಿಂದೆ ಬರಬೇಕು ಪುಟ, ಒಂಚೂರು ಹಿಂದೆ ಬರಬೇಕು ಅಮ್ಮ, ಒಂಚೂರು ಒಂದು ನಿಮಿಷ. ಅಲ್ಲೇ ಹೋಗ್ಬಿಡಿ, ಆ ಕಡೆ ಸೈಡ್ಗೆ ಹೋಗ್ಬಿಡಿ.
ಬಹಳಷ್ಟು ಸಮಾಜದ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನವನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಏನ್ ದೇವಪ್ಪ ನಾಯ್ಕರು ರಾಜ್ಯ ಅಧ್ಯಕ್ಷರು ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡಿ ಬಹಳಷ್ಟು ಸಂಘಟನೆಯನ್ನ ಮಾಡಿ ಸಮಾಜದ ಮಕ್ಕಳುಗಳಿಗೆ ಬೆನ್ ತಟ್ಟತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಇದನ್ನ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ಬಹಳ ವಿಶೇಷತೆ. ಯಾಕಂದ್ರೆ SLC ಮತ್ತು PUC ಮಕ್ಕಳು ವಿದ್ಯಾರ್ಥಿಗಳಿಗೆ ಬೆನ್ ತಟ್ಟತಕ್ಕಂಥ ಕೆಲಸವನ್ನ ಇವತ್ತು ಹಿತರಕ್ಷಣಾ ವೇದಿಕೆಯಿಂದ ಮಾಡ್ತಕ್ಕಂಥದ್ದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ತಂದೆಯವರು ಕೂಡ ಶಿಕ್ಷಣದ ಬಗ್ಗೆ ಅತಿ ಅತಿ ಹೆಚ್ಚು ಒತ್ತನ್ನು ಕೊಟ್ಟಂಥದ್ದು. ಸಮಾಜದಲ್ಲಿ ಇವತ್ತು ಏನಾದ್ರು ST certificate ತಗೋಬೇಕಂತಂದ್ರೆ ತಂದೆ ಒಂದು ಹೋರಾಟ ಇದಕ್ಕೆ ಮೂಲ ಕಾರಣ. ಅದರಿಂದ ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ರೆ ನನಗೂ ಕೂಡ ಬಹಳ ಖುಷಿ ತರ್ತಕ್ಕಂಥ ವಿಚಾರ. ಪ್ರತಿ ವರ್ಷನೂ ಕೂಡ ಕರೀತಾರೆ. ಕರೆದಂಥ ಸಂದರ್ಭದಲ್ಲಿ ನಾವು ಕೂಡ ಬೆನ್ ತಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ.
ಇತ್ತೀಚೆಗೆ ಸಿಂಧುತ್ವ ಕೊಡೋ ವಿಚಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಗೊಂದಲ ಮೂಡ್ತದೆ ಸರ್, ತಾವೇನು ಮಾತಾಡ್ತೀರಿ?
ಇಲ್ಲ, ಈಗ ಆಲ್ರೆಡಿ ನಾನು ಜಿಲ್ಲಾಧಿಕಾರಿಗಳ ಹತ್ರ ಇರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮತ್ತೆ ಸಚಿವರ ಹತ್ರ, ಹಿಂದೆನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೇ ನಾನು ವಿಶೇಷವಾಗಿ ಇದನ್ನ ಮನವಿಯನ್ನ ಮಾಡಿದ್ದೆ. ಹಿಂದೆ ಈ ರೀತಿ ಎಲ್ಲೂ ಕೂಡ ಆ ರೀತಿ ಗೊಂದಲ ಉಂಟಾಗಿಲ್ಲ. ಆ ರೀತಿ ಏನಾದ್ರು ಕೊಟ್ಟಂತ ಸಂದರ್ಭದಲ್ಲಿ ಯಾವ್ದಾದ್ರು ಉದಾಹರಣೆ ಇದ್ರೆ ನಮಗೆ ಮಾಹಿತಿ ಕೊಟ್ರೆ ನಾನು ಸಂಬಂಧಪಟ್ಟಂತ ತಹಸೀಲ್ದಾರ್ ಇರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಇದಲ್ಲದೆ ನಾಳೆ ಮುಖ್ಯಮಂತ್ರಿ ಕೇಸು ಇದೆ ನ್ಯಾಯಾಂಗ, ಇದ್ರ ಬಗ್ಗೆ ತಾವೇನು ಹೇಳೋದು?
ಖಂಡಿತವಾಗ್ಲೂ ಇದು ನ್ಯಾಯಬದ್ಧವಾಗಿ ಖಂಡಿತವಾಗ್ಲೂ ಜಯ ಸಿಗ್ತದೆ. ಮುಖ್ಯಮಂತ್ರಿಗಳು ಇದರಲ್ಲಿ ಯಾವುದೇ ರೀತಿ ತಪ್ಪಿತಸ್ಥರಲ್ಲ. ಏನು ವಿರೋಧ ಪಕ್ಷಗಳು ಇದನ್ನ ಮುಂದಿಟ್ಕೊಂಡು ರಾಜ್ಯಪಾಲರಿಗೆ ಏನು ಅವ್ರಿಗೆ ಒಂದು ಮನವಿಯನ್ನು ಅವ್ರು ಏನು ಸಲ್ಲಿಸಿದ್ರು, ಅವ್ರನ್ನ ಮುಂದಿಟ್ಕೊಂಡು ಈ ರೀತಿ ಕೆಲಸವನ್ನ ಮಾಡ್ತಿರ್ತಕ್ಕಂಥ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಬಹಳ ಎಲ್ಲರೂ ಇವತ್ತು 136 ಜನ ಶಾಸಕರುಗಳು ಕೂಡ ಮುಖ್ಯಮಂತ್ರಿಗಳ ಪರವಾಗಿದ್ದೀವಿ. ಏನು ಉಚ್ಚ ನ್ಯಾಯಾಲಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಡವರಿಗಾಗಿ ಏಳಿಗೆಗೆ ದುಡಿತಕ್ಕಂಥದ್ದು, ಜೊತೆಗೆ ಯಾವುದೇ ರೀತಿ ಮೂಡ ಹಗರಣದಲ್ಲಿ ಇವರು ಯಾವುದೇ ರೀತಿ ಕೈ ತೋರಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿರ್ತಕ್ಕಂಥದ್ದು, ಇದು ನಮಗೆ ಖಂಡಿತವಾಗ್ಲೂ ಜಯ 100ಕ್ಕೆ 100 ಸಿಗ್ತದೆ.
ಮೂಡದ ಇದ್ರ ಬಗ್ಗೆ
ಕುರ್ಚಿ ಖಾಲಿ ಇದ್ರೆ ಕುರ್ಚಿಗೆ ಟವಲ್ ಹಾಕಿದ್ರೆ ಅದು ನ್ಯಾಯ ನಡೀತದೆ. ಕುರ್ಚಿನೇ ಖಾಲಿ ಇಲ್ದಿರೋ ಸಂದರ್ಭದಲ್ಲಿ ಟವಲ್ ಹಾಕೋದು ಸರಿ ಇಲ್ಲ ಅಂತ ನಾನು ಒಂದು
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಂಡಳಿ ಏನು ಹೇಳ್ತೀರಿ ಸರ್?
ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಮನವಿ ಮಾಡಿದ್ದೀನಿ. ಅಡಿಷನಲ್ ಆಗಿ 200 ಕೋಟಿ ರೂಪಾಯಿನ ಈ ವಾಲ್ಮೀಕಿ ಜಯಂತಿ ಒಳಗಡೆ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೀನಿ. ಸ್ಕಾಲರ್ಶಿಪ್ ಇರ್ಬೋದು, ಪ್ರೈಸ್ ಮನಿ ಇರ್ಬೋದು, ಮತ್ತು ಇನ್ನಿತರ ಸಮುದಾಯದ ಕಾರ್ಯಕ್ರಮಗಳನ್ನ ಸ್ವಲ್ಪ ನಿಂತೋಗಿರೋ ಕಾರಣದಿಂದ ಅಡಿಷನಲ್ ಆಗಿ ಎರಡನ್ನೂ ಸೇರಿಸಿ ಕಾರ್ಯಕ್ರಮಗಳು ನಡೆಯೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ನಾವು ಆ ಸಮಾಜದ ಬದ್ಧವಾಗಿ ನಾವು ಇರ್ತೀವಿ, ಸಮಾಜದ ಏಳಿಗೆಗಾಗಿ ನಾನು ಅನುದಾನಗಳನ್ನ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ವಾಲ್ಮೀಕಿ ಜಯಂತಿ ಒಳಗಡೆ ಅನುದಾನಗಳನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಕಬಿನಿ ಉತ್ಸವ ಮಾಡಬೇಕು ಅಂತ ಇದ್ರ ಬಗ್ಗೆ ತಾವೇನಾದ್ರು ಚಿಂತನೆ ಆಗಿದೆ?
ಈಗ ಆಲ್ರೆಡಿ ನಮ್ಮ ಡ್ಯಾಮು 50 ವರ್ಷ ಕಟ್ಟಿ, ಡ್ಯಾಮ್ ಕಟ್ಟಿ 50 ವರ್ಷ ಆಗಿದೆ. ಮತ್ತೆ ಪ್ರತಿ ವರ್ಷ ನೀರು ತುಂಬ್ತಾ ಇರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ರೈತರಿಗೆ ಬಹಳ 3 ಡ್ಯಾಮ್ಗಳು ತುಂಬಿರ್ತಕ್ಕಂಥ, ನಗು, ತಾರಕ ಮತ್ತೆ ನಮ್ಮ ಕಬಿನಿ ತುಂಬಿರ್ತಕ್ಕಂಥ ಉದಾಹರಣೆಗಳು ಇಲ್ಲ. ಆದರೆ ನಮಗೆ ಒಂದು 3 ಬಾರಿ 4 ಬಾರಿ ನಾನು ಬಾಗಿನ ಅರ್ಪಿಸ್ತಕ್ಕಂಥ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಇದರಲ್ಲಿ ಕಬಿನಿ ಉತ್ಸವವನ್ನು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಒಂದು ಸನ್ಮಾನ, ವಿದ್ಯಾರ್ಥಿಗಳಿಗೆ ಸನ್ಮಾನ, ಜೊತೆಗೆ ಹೋರಾಟಗಾರರಿಗೆ ಒಂದು ಸನ್ಮಾನ ಮಾಡಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮನವಿಯನ್ನು ಕೂಡ ನಾನು ಸಲ್ಲಿಸಿದ್ದೀನಿ. ಏನು ದಸರಾ ಕಮಿಟಿ ಸಭೆಯಲ್ಲೂ ಕೂಡ ನಾನು ಮಾತಾಡಿದ್ದೀನಿ. ನಮಗೊಂದು ಬಾರಿ ಒಂದು ದಿನ ಅವಕಾಶ ಕೊಡಬೇಕು ಅಂತ ಕೇಳಿದ್ದೀವಿ. ಇದರ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವ್ರಿಗೂ ಕೂಡ ಮನವಿ ಸಲ್ಲಿಸಿದ್ದೀನಿ. ಮುಂದಿನ ದಿನಗಳು ಒಂದು ದಿನದಲ್ಲಿ ನಾನು ಕಬಿನಿ ಉತ್ಸವ ಮಾಡ್ತೀನಿ.
ಇಂದು ನಮ್ಮ ಕರ್ನಾಟಕ ರಾಜ್ಯ ನಾಯಕರ ಹಿತರಕ್ಷಣಾ ವೇದಿಕೆಯ ಸಂಘಟನೆ ವತಿಯಿಂದ ಸಮುದಾಯದ ಸುಮಾರು 60ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ SSLC ಮತ್ತು PUC ಎರಡು ಸೇರಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಪ್ರಮುಖ ಉದ್ದೇಶ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಅವ್ರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಿದ್ರೆ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವ್ಯಾಸಂಗ ಮಾಡಿ ಉನ್ನತ ದರ್ಜೆಯ ಶಿಕ್ಷಣವನ್ನು ಪಡೆಯೋಕ್ಕೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಅವು ಮಕ್ಕಳಿಗೆ ಒಂದು ವೇದಿಕೆಯಲ್ಲಿ ಹಲವಾರು ವಿದ್ಯಾರ್ಥಿಗಳ ನೋಡಿದಾಗ ನಾನು ಕೂಡ ಅವ್ರಿಗಿಂತ ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು, ಅವ್ರಿಗಿಂತ ಹೆಚ್ಚಿನ ಅಂಕವನ್ನು ಪಡಿಬೇಕು, ಉನ್ನತ ವ್ಯಾಸಂಗವನ್ನು ಮಾಡಬೇಕು ಅನ್ನೋ ಮನೋಭಾವನೆ ಬೆಳೀತದೆ. ಆ ಮನೋಭಾವನೆ ಬೆಳೀಲಿ ಅಂತ ಈ ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಮಾಡೀವಿ. ಜೊತೆಗೆ ಇವತ್ತೇನು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೋ ಆ ವಿದ್ಯಾರ್ಥಿಗಳಲ್ಲಿ ನಾನು ಒಂದು ಮನವಿ ಮಾಡ್ತೀನಿ. ಅವರು ಇದು ಮೊದಲನೇ ಹಂತ, ಇನ್ನೂ ಹೆಚ್ಚಿನ ಪ್ರಶಸ್ತಿಗಳನ್ನು ಪಡೆಯುವ ನಿಟ್ಟಿನಲ್ಲಿ ವ್ಯಾಸಂಗವನ್ನು ಮಾಡಬೇಕು. ವಿವಿಧ ದರ್ಜೆಯ ಕೋರ್ಸುಗಳನ್ನು ಪಡೆದು ಉನ್ನತ ಶಿಕ್ಷಣವನ್ನು ಪಡೆದು ಅವರು ಒಂದು ಸಮಾಜದಲ್ಲಿ ಮಾದರಿಯ ವ್ಯಕ್ತಿಯಾಗಿ ಬೆಳೆಯಲಿ ಅಂತ ನಮ್ಮ ಆಶಾಭಾವನೆ. ಇಲ್ಲ, ಆದ್ದರಿಂದ ಈಗಲಾದರೂ ನಮ್ಮ ಜಯಂತಿ ಒಳಗಡೆ ವಾಲ್ಮೀಕಿ ಪ್ರತಿಮೆಯನ್ನು ಮಾಡಿಕೊಳ್ಳಿ ಅಂತ ನಾವು ಸರ್ಕಾರವನ್ನು ಕೂಡ ಒತ್ತಾಯಪಡಿಸ್ತೀವಿ. ಇವ್ರದ್ದು ತೊಂದರೆ ತಪ್ಪಿರ್ಬೋದು ಅನ್ನಿಸ್ತದೆ. ನಾವು ಏನೇನೋ ಆಸೆಗಳು ಇಟ್ಕೊಂಡು ನಮ್ಮ ಸಮುದಾಯದವರು ಏನೋ ಅಧಿಕಾರಕ್ಕೆ ಬಂದರೆ ನಮ್ದೆಲ್ಲ ಸಮಸ್ಯೆ ಬಗೆಹರ್ತದೆ ಅಂತ ತಿಳ್ಕೊತೀವಿ. ಆದರೆ ಅದು ಯಾಕೋ ಆಯ್ತಾ ಇಲ್ಲ, ಅದೇನೋ ಅಂತ ಗೊತ್ತಿಲ್ಲ.
ಮುಂದೆ ಏನಾದ್ರು ಈ ಪ್ರತಿಭಾ ಪುರಸ್ಕಾರ ರಾಜ್ಯ ವ್ಯಾಪ್ತಿಯನ್ನ ಪ್ರಸರಿಸ್ತೀರಾ?
ಸೊ ನಾವು ನಮ್ಮ ಸಂಘಟನೆ ಪ್ರಾರಂಭ ಆದಾಗ್ಲಿಂದ ಜಿಲ್ಲಾ ವ್ಯಾಪ್ತಿಯಲ್ಲೇ ಮಾಡ್ಕೊಂಬಂದಿರೋದು, ಯಾವಾಗಲೂ ರಾಜ್ಯ ಮಟ್ಟದಲ್ಲಿ ಮಾಡಿಲ್ಲ.
ಇದು ಎಷ್ಟನೇ ವರ್ಷದ್ದು?
ಹೆಚ್ಚು ಕಡಿಮೆ ಒಂದು 19 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ.
Okay sir,
Okay, thank you.
Okay.
ನಾಯಕ ಹಿತರಕ್ಷಣಾ ವೇದಿಕೆಯಿಂದ ಇವತ್ತೇನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೀವಿ. ಆ ಮಕ್ಕಳು ಮುಂದಿನ ದಿನದಲ್ಲಿ ಈ ರಾಜ್ಯಕ್ಕೆ ವಿದ್ಯಾವಂತರು ಅಥವಾ ಅವ್ರ ತಂದೆ ತಾಯಿ ಸಾಕೋದ್ರ ಜೊತೆಗೆ ಅವ್ರ ಬದುಕನ್ನು ಕಟ್ಕೊಳ್ಳೋದ್ರ ಜೊತೆಗೆ ಈ ಸಮಾಜ ನಾವೇನು ಕಟ್ಟ ಕಡೆಯ ಆರ್ಥಿಕವಾಗಿ ನಾವು ರಾಜಕೀಯವಾಗಿ ಶೈಕ್ಷಣಿಕವಾಗಿ ಹಿಂದೆ ಇದ್ದೀವಿ, ಅವ್ರುಗಳಿಗೆ ಅವಕಾಶ ಸಿಕ್ಕಿದಾಗ ಅವ್ರ ಸಂಸ್ಥೆಗಳು ನಡೆಸೋದ್ರ ಜೊತೆಗೆ ಮತ್ತು ಇನ್ನುಳಿದ ಯಾರು ಅವತ್ತು ಕಷ್ಟದಲ್ಲಿರ್ತಾರೆ ವಿದ್ಯಾರ್ಥಿಗಳು, ಅವ್ರುಗಳಿಗೆ ಅವ್ರೇನು ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಹಾಕಿದ್ದೀವಿ, ಅವ್ರ ಹಾದಿಯಲ್ಲಿ ಮತ್ತೆ ಆ ಮಕ್ಕಳನ್ನ ಕೊಂಡೊಯ್ಯೋ ದಿಕ್ಕಿನಲ್ಲಿ ಸಮಾಜನ ಬೆಳೆಸೋ ದಿಕ್ಕಿನಲ್ಲಿ ಅವರೇ ಸ್ವತಃ ಸ್ವಯಂ ಯಾರ ಪ್ರೇರಣೆ ಇಲ್ಲದೆ ಯಾರ ಪ್ರೇರಣೆಯಿಂದನೂ ಅಲ್ಲದೆ ಅವರೇ ಸಹಿತ ಅಂಥ ಮಕ್ಕಳನ್ನು ತಾವು ಒಬ್ಬರನ್ನ ಇಬ್ಬರನ್ನ ಸಾಕೋ ಶಕ್ತಿ ಇಟ್ಕೊಂಡು ಅವ್ರುಗಳಿಗೆ ವಿದ್ಯಾಭ್ಯಾಸ ನೀಡಿ ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು. ಆ ಮೂಲಕ ಮುಖೇನ ಸಮಾಜನ ಒಟ್ಟಾರೆ ಸಮಾಜದ ಅಭಿವೃದ್ಧಿ ಆಗಬೇಕು. ಆ ದಿಕ್ಕಿನಲ್ಲಿ ಎಲ್ಲರೂ ಸಂಘಟಿತರಾಗಿ ಕೆಲಸ ಮಾಡಲಿಕ್ಕೆ ನಾವಂತೂ ತಯಾರಾಗಿದ್ದೀವಿ. ಮಕ್ಕಳೆಲ್ಲ ಅಷ್ಟೇ ಕೇಳ್ಕೊಳ್ಳೋದು, ಓದೋದ್ರ ಜೊತೆಗೆ ವಿದ್ಯಾವಂತರಾಗೋದ್ರ ಜೊತೆಗೆ ವಿವೇಕವಂತರಾಗಿ ತಾವು ಇವ ಸಮಾಜದಲ್ಲಿ ಅನೇಕ ಜನ ವಿದ್ಯಾವಂತರುಗಳು ಸಹಿತ ವಿವೇಕವನ್ನು ಕಳ್ಕೊಂಡು ಇವತ್ತು ಜೀವನವನ್ನು ನಡೆಸ್ತಾ ಇದ್ದಾರೆ. ಅದಾಗಬಾರ್ದು. ಮುಂದೆ ನಮ್ಮ ಮಕ್ಕಳು ವಿವೇಕವಂತರಾಗಿ ಸಮಾಜವನ್ನು ಒಟ್ಟಿಗೆ ಸಮಾಜಮುಖಿಯಾಗಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಮಾಜಮುಖಿಯಾಗಿ ತಗೊಂಡೋಗೋ ಕೆಲಸ ಜವಾಬ್ದಾರಿಯನ್ನು ಆ ಮಕ್ಕಳು ವಹಿಸ್ಕೋಬೇಕು. ಆಗ ಇವತ್ತೇನು ಪ್ರತಿಭಾ ಪುರಸ್ಕಾರ ಹಾಕಿದ್ದೀವಿ, ಅದಕ್ಕೆ ಅವರು ಬೆಲೆ ಕೊಟ್ಟಾಗ ಆಗ್ತದೆ ಮತ್ತು ಆ ಹಾದಿನಲ್ಲಿ ನಡೀಲಿಕ್ಕೆ ಸಾರ್ಥಕ ಆಗ್ತದೆ ಅಂತೇಳಿ ನಾನಾದರೂ ಭಾವಿಸ್ಕೊಂಡು ಮಕ್ಕಳಿಗೆ ಮನವಿ ಮಾಡ್ಕೊಂತೀನಿ.
ಸರ್, ನೀವು ಟ್ರಸ್ಟ್ನ ಅಧ್ಯಕ್ಷರು ಕೂಡ ಆಗಿದ್ದೀರಾ.
ಏನು ಉದ್ದೇಶ ನಿಮ್ಮ ಟ್ರಸ್ಟ್ನ ಉದ್ದೇಶ?
ನಮ್ಮ ಮೂಲ ಉದ್ದೇಶ
ಯಾವ ಟ್ರಸ್ಟ್ ಇರೋದು?
ಮಹರ್ಷಿ ವಾಲ್ಮೀಕಿ ಸೇವಾ ಸಂಸ್ಥೆ ಅಂತೇಳಿ ಒಂದು ಟ್ರಸ್ಟ್ನ Mysore ವಿಭಾಗದಲ್ಲಿ ಮಾಡಿದ್ದೀವಿ. ಅದರ ಮೂಲ ಉದ್ದೇಶ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ. ವಿದ್ಯಾಭ್ಯಾಸ ಅಂತ ಹೇಳಿದ್ರೆ ಬರೀ ಗ್ರಾಜುಯೇಟ್ಸ್ ಅಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಇವತ್ತು ಪ್ರಪಂಚ ಭಾಳ ಮುಂದೆ ಹೋಗ್ತಾ ಇದೆ. ಆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬ್ಯಾಂಕಿಂಗ್ ಇರ್ಬೋದು, ಪೊಲೀಸ್ ಇರ್ಬೋದು, IPS ಇರ್ಬೋದು, IAS ಇರ್ಬೋದು, ಇನ್ನಿತರ ಔದ್ಯೋಗಿಕ ರಂಗದಲ್ಲಿ ಎಲ್ಲ ಕಡೆ ತರಬೇತಿ ಕೊಡಲಿಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ವಿ. ಮುಂದಿನ ವರ್ಷ ಯಾವ್ದಾದ್ರು ಒಂದು ಕೋರ್ಸ್ ಪ್ರಾರಂಭ ಮಾಡ್ತೀವಿ. ಅದೇನೇ ಕಾಸ್ಟ್. ಮುಂದೆ ಸಮಾಜದಲ್ಲಿ ನಮ್ಮ ಮಕ್ಕಳು ಸದೃಢ ಬೆಳೀಲಿಕ್ಕೆ ಏನಾಗಬೇಕು, ಅನೇಕ ವಿದ್ಯಾಭ್ಯಾಸ ವಿದ್ಯಾಸಂಸ್ಥೆಗಳಿವೆ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಇವತ್ತಿನ ವ್ಯವಸ್ಥೆಗೆ ತಕ್ಕಂತೆ ಅವರಿಗೆ ಇವತ್ತಿನ ಸೌಲಭ್ಯಗಳನ್ನು ಇಟ್ಕೊಂಡು ಅವ್ರನ್ನ ಸದೃಢ ಬೆಳೆಸಲಿಕ್ಕೆ ಮತ್ತೆ ಆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತಯಾರಾಗೋ ದಿಕ್ಕಿನಲ್ಲಿ ನಾವು ಸಂಪೂರ್ಣವಾಗಿ ಕೆಲಸ ಹಾಕಬೇಕು ಅಂತ ಮಾಡಿದ್ದೀವಿ ಅಮ್ಮ.
ಈಗ 80% ಮೇಲಿರೋರ್ಗೆ ಪ್ರತಿಭಾ ಪುರಸ್ಕಾರ ಅಂತ ಹೇಳ್ತಾರೆ. ಈಗ 70%, 60% ಅವರು ಬಡವರಾಗಿರ್ತಾರೆ. ಅವ್ರಿಗೇನಾದ್ರೂ ವೇದಿಕೆ?
ನಮ್ಮ ಮೂಲ ಉದ್ದೇಶ ಏನು ಅಂದರೆ, 80-90% ತಗೊಂಡಿದಾರಲ್ಲ, ಆ ಮಕ್ಕಳಿಗೆ ಸೌಲಭ್ಯಗಳು ಸಿಕ್ಕಿದೆ. ಅವ್ರ ಆ ದಿನದಲ್ಲಿ ಪರ್ಸೆಂಟೇಜ್ ತಗೊಳ್ಬೇಕಾದ್ರೆ ಸೌಲಭ್ಯಗಳು ಕೊಡೋ ಶಕ್ತಿ ಅವರ ಮಾತಾಪಿತೃಗಳಿಗಿರ್ತದೆ. ಅವ್ರ ಮಾತಾಪಿತೃಗಳಿಗೆ ಆ ಶಕ್ತಿ ಇಲ್ಲದ ಮಕ್ಕಳು ವಿದ್ಯೆಯಿಂದ ವಂಚಿತರಾಗ್ತಾ ಇದ್ದಾರೆ. ನಾವು ಡೌನ್ ಟು ಅರ್ತ್ ಅಂತೇಳಿ ಯಾರು ತಳಮಾಡ್ತಲ್ಲ ಅವ್ರೆ, ಅವರಿಗೆ ಸೌಲಭ್ಯಗಳನ್ನು ಕೊಡಬೇಕು ಅಂತ ಆಲೋಚನೆ ಮಾಡಿದ್ರು. ಪರ್ಸೆಂಟೇಜ್ ಅಲ್ಲ, ನಾನು ಅದನ್ನೇ ಹೇಳಿದೆ, ವಿದ್ಯೆಗಿಂತ ವಿವೇಕವಂತರನ್ನ ಮಾಡಲಿಕ್ಕೆ ಏನು ಸಾಧ್ಯ ಆಯ್ತದೆ ಅದನ್ನು ಮಾಡ್ತೀವಿ. ಆಮೇಲೆ ನಾವು ಪರ್ಸೆಂಟೇಜ್ ಬಗ್ಗೆ ಈ ಪ್ರತಿಯೊಬ್ಬ ಮಾತಾಪಿತರಿಗೆ ಏನು ಅಂದರೆ, ನನ್ನ ಮಗ 80 ತಗೊಂಡಿದ್ರೆ ಪರವರ್ಷ ಮುಂದೆ 30 ತಗೋಬೇಕು, 90 ತಗೋಬೇಕು, 100 ತಗೋಬೇಕು, ಟಾಪರ್ ಆಗಬೇಕು, ಜಿಲ್ಲೆ ಆಗಬೇಕು ಅಂತಿರ್ತಾರಲ್ಲ, ಅದಲ್ಲ. ಎಲ್ಲ ಪೋಷಕರು ನಾನು ಕೇಳ್ಕೊಳ್ಳೋದೇನೆಂದರೆ ಅವ್ರನ್ನ ವಿವೇಕವಂತರಾಗಿ ಬೆಳೆಸಿ ಅಂತ ಹೇಳೋದು. ವಿವೇಕವಂತರಾದರೆ ಅವ್ರ ಬದುಕನ್ನ ಅವರೇ ರೂಢಿಸ್ಕೊತಾರೆ, ಸಮಾಜ ಮೇಲೆ ತನ್ನ ತಾನೇ ಹೋಗ್ತದೆ. ಆ ದಿಕ್ಕಿನಲ್ಲಿ ಕಾರ್ಯಕ್ರಮ ಹಾಕತ್ತೀವಮ್ಮ.
ನಿಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದೀರಾ ನೀವು, ನಿಮ್ಮ ಏನಾದರೂ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ?
ಅದನ್ನೇ ಹೇಳಿದೆ ನಾನು, ಈ ವರ್ಷ ಏನು ಮುಂದಿನ ವರ್ಷ ಶೈಕ್ಷಣಿಕ ವರ್ಷದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಮ್ಮ ಮಕ್ಕಳನ್ನ ತಯಾರು ಮಾಡೋ ಕೋರ್ಸ್ಗಳನ್ನ ಅದು ಎಲ್ಲಾರ ಜಾಗ ಆಗಲಿ ಮೈಸೂರೊಳಗೆ ಪ್ರಾರಂಭ ಮಾಡ್ತೀವಿ. ಕಾಂಪಿಟೇಟಿವ್ ಎಕ್ಸಾಮ್ ರೆಗ್ಯುಲರ್ ಕೋರ್ಸ್ಗಳು BA, B.Ed, BSc ಅವೆಲ್ಲ ರೆಗ್ಯುಲರ್ ಕೋರ್ಸ್ ನಡೀತಾ ಇದೆ. ನಮ್ಮಲ್ಲಿ ಕಾಂಪಿಟೇಟಿವ್ ಎಕ್ಸಾಮು ಮತ್ತು ಯಾರ್ಯಾರು ಉನ್ನತ ಶಿಕ್ಷಣಕ್ಕೆ ಹೋಗ್ತಾರೆ, ಆ ಮಕ್ಕಳಿಗೆ ಆರ್ಥಿಕವಾಗಿ ತೊಂದರೆ ಇದ್ದರೆ ನಾವು ಎಲ್ಲರ ಜೊತೆಗೆ ಸಹಕಾರ ತಗೊಂಡು ಆ ಮಕ್ಕಳನ್ನ ಸಂಪೂರ್ಣವಾಗಿ ವಿದ್ಯಾಭ್ಯಾಸ ಮುಗಿಸ್ಲಿಕ್ಕೆ ನಾವು ದುಡಿಲಿಕ್ಕೆ ತಯಾರಾಗಿದ್ದೇವೆ.
Nandini, BharathNewstv, Mysore.